ಪ್ರೇಮ್ ನನಗೆ ಹೇಳಿದ್ದೇನೆಂದ್ರೆ, ಸಾರಿ ಕೇಳ್ತಾನೆ, ಸಾರಿ ಸಾರಿ ನಾನಾ ಸಾರಿ ರೇ ಸಾರಿ. ನಿಮ್ಗೆ ಇವತ್ತು ಹೇಳ್ತಾ ಇದೀನಿ, ತುಂಬಾ ಜನಕ್ಕೆ ಗೊತ್ತಿಲ್ಲ, ಇಡೀ ಸಿನಿಮಾದ ಎಲ್ಲ ಹಾಡಲ್ಲೂ 99% ಹಾಡಲ್ಲಿ ಪ್ರೀತಿ ಅನ್ನೋ ಪದ ಬೇಕು ಅಂತ ಪರ್ಪಸ್ ಆಗಿ ಇಟ್ಟಿದ್ದೀನಿ. ನನಗೊಂದು ಕೊರತೆ ಏನು ಇತ್ತು ಅಂದ್ರೆ, 100ಕ್ಕೆ 99 ಜನ ನಿನ್ಗೆ ಸ್ಟೇಟ್ ಅವಾರ್ಡ್ ಬರುತ್ತೆ ಈ ಹಾಡಿಗೆ, ಯಾಕೆ ಬರ್ಲಿಲ್ಲ ಅಂತ ಇವತ್ತಿಗೂ ಗೊತ್ತಾಗಿಲ್ಲ ನನಗೆ. ಏ ಅವ್ನ್ ಬಾಯಿಗೋಸಿ ನೀರ್ ಬಿಡ್ರಲ್ಲ, ನಿಗಿರ್ಕೊಂಡ್ಬಿಟ್ಟಾನು. ಎಕ್ಸ್ಕ್ಯೂಸ್ ಮೀ ಸಾರಿ ಒಂದ್ ಸಾಂಗ್ ಮಾತಾಡ್ಬೇಕು, ಅದೊಂದು ಇಂಟ್ರೆಸ್ಟಿಂಗ್ ನಮ್ಗೆ. ಪ್ರೇಮ್ ನನಗೆ ಹೇಳಿದ್ದೇನೆಂದ್ರೆ, ಸಾರಿ ಕೇಳ್ತಾನೆ, ಅದು ಇಂಟ್ರೆಸ್ಟಿಂಗ್ ಆಗಿರ್ಬೇಕಷ್ಟೇ, ಅದ್ರಲ್ಲಿ ಇನ್ನೇನು. ಸರಿ ಆಯ್ತು, ನೀವು ಹಾಕೊಟ್ಬಿಟ್ಟಿದ್ರಿ ಓಪನಿಂಗ್ಗೆ, ಸಾರಿ ಸಾರಿ ನಾನಾ ಸಾರಿ ರೇ ಸಾರಿ ಅಂತ ಸಾರಿ ಕೂರ್ಸ್ಕೊಟ್ಬಿಟ್ಟಿದ್ರಿ. ಸರಿ ಏನು ಸಾರಿ ಅಂತ ಅಲ್ಲಿಂದ ಬರ್ದೆ. ಅದ್ರ ಬಗ್ಗೆ ಏನಾದ್ರು ನೆನಪಿದ್ರೆ?
Yeah, he told me, I want only saris in the song. Then I don't know rest of the <laughs> language. That's why only sorry, sorry, I gave the tune. <laughs> And rest is your magic.
It was very nice.
<laughs>
And ಇನ್ನೊಂದು ಸಾಂಗ್ ಹೇಳ್ಬೇಕು, ಕ್ಲೈಮ್ಯಾಕ್ಸ್ ಬಿಫೋರ್ ಒಂದು ಹಾಡಿದೆ, ಪ್ರೀತಿಗೆ ಬ್ರಹ್ಮ. ಶೂಟಿಂಗ್ ನಡೀತಾ ಇತ್ತು ಇಲ್ಲಿ ನಂದಿನಿ ಲೇಔಟಲ್ಲಿ ಶೂಟಿಂಗು. ನಿಮ್ಮ ಟ್ಯೂನ್ ಬಂದ್ಬಿಟ್ಟಿದೆ. ಪ್ರೇಮ್ ಶೂಟಿಂಗಲ್ಲಿದ್ದಾರೆ ಆ ಕಡೆ. ಅರ್ಜೆಂಟ್ ಗುರೂಜಿ ಸಾಂಗ್ ಬೇಕು, ಅದು ನಮ್ಗೆ ಹೆಂಗೂ ಇನ್ನೂ ಟೈಮ್ ಇದೆಯಲ್ಲ ಅನ್ಕೊಂಡ್ರೆ, he want to shoot because ಯಾವುದೋ ಒಂದು ಲೊಕೇಶನ್ ಇಲ್ಲ, ಸಿಗಲ್ಲ ಇನ್ನು ಬಿಟ್ರೆ ಅಂತ. ಇಲ್ಲ ಆ ಕಡೆ ಇದ್ರ ಹತ್ರ ಹೂಡಿ ಹತ್ರ ಒಂದ್ ಕಡೆ ಮಾಡಿದ್ದು, ನಾನು ಹೋಗಿದ್ದೆ, ನಾನು ಆ ಶೂಟಿಂಗಲ್ಲಿ ಇದ್ದೀನಿ, ಶಾರ್ಟಲ್ಲಿ ಇದ್ದೀನಿ, ಆ ತಬ್ಲಾ ಗಿಬ್ಲಾ ನುಡ್ಸ್ಕೊಂಡಿದ್ದೀನಿ.
ಯಾವುದು? <laughs>
ನನ್ನ ಎಳ್ಕೊಂಡಿದ್ದಿದ್ದೆ ಅದೇ ಕಾರಣಕ್ಕೆ ಪ್ರೇಮು, ಅಲ್ಲೇನ ಏನಾರು ಇಂಪ್ಲಿಮೆಂಟ್ ಆಗುತ್ತೆ ಅಂತ ಇರ್ಲಿ. ಸೊ ಅದನ್ನ ನಾನು ಇನ್ನೂ ಚೆನ್ನಾಗಿ ನೆನಪಿದೆ, ಪಟ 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 ಬರದೆ. ಅದು ಏನು ಇದು ಅಂದ್ರೆ, ನಿಮ್ಗೆ ಇವತ್ತು ಹೇಳ್ತಾ ಇದೀನಿ, ತುಂಬಾ ಜನಕ್ಕೆ ಗೊತ್ತಿಲ್ಲ, ಇಡೀ ಸಿನಿಮಾದ ಎಲ್ಲ ಹಾಡಲ್ಲೂ 99% ಹಾಡಲ್ಲಿ ಪ್ರೀತಿ ಅನ್ನೋ ಪದ ಬೇಕು ಅಂತ ಪರ್ಪಸ್ ಆಗಿ ಇಟ್ಟಿದ್ದೀನಿ. ಈಚ್ ಅಂಡ್ ಎವ್ರಿ ಸಾಂಗ್ ಪ್ರೀತಿ ಅನ್ನೋ ಪದ ಇದೆ. ಅದು ಅದರಲ್ಲಿ ಏನ್ ಮಾಡೋದೀಗ ಅಂತೇಳಿ ಒಂದಷ್ಟು ಯೋಚನೆ ಮಾಡಿ ಬರೆದು ಬಿಟ್ಟೆ. ಪ್ರೇಮ್ ಶೂಟಿಂಗಲ್ಲಿ, ಗುರುಜಿ ಬರ್ದಾಗೋಯ್ತಾ? ಆಗೋಯ್ತು, ಕಳಿಸ್ಬಿಡಿ ಕಳಿಸ್ಬಿಡಿ. So I sent. ನಾನೇನು ಅನ್ಕೊಂಡೆ, ಏನಪ್ಪ ಏನು ಅರ್ಜೆಂಟಲ್ಲಿ ಬರ್ದಿದ್ದೀನಿ, ಬೇರೆದೆಲ್ಲ ಒಂಥರ ಟೈಮ್ ತಗೊಂಡು, ಅಂದರೆ ಒಂದು ಸ್ಪಾಂಟೇನಿಯಸ್ ಆಗಿ ಬರ್ದಿದ್ದು, ಇದು ಹೆಂಗಾಗುತ್ತೋ ಹೆಂಗಾಗುತ್ತೋ ಅಂತ. ಬಟ್ ನೀವು ನಂಬಲ್ಲ ಸರ್, ಎಷ್ಟು ಜನ ಇವತ್ತಿಗೂ ಕೂಡ ನನಗೆ ಸಿಕ್ಕಿದಾಗ ಹೇಳ್ತಾರೆ ಅಂದರೆ, ಸರ್ ಆ ಹಾಡು ಬೇರೆ ಥರ ಇದೆ ಸರ್, ಆ ಹಾಡು ಮ್ಯಾಜಿಕ್ಕೇ ಬೇರೆ, ಪ್ರೀತಿಗೆ ಜನ್ಮ ನೀಡಿದ ಬ್ರಹ್ಮ.
ಇವನ್ Is very
Orchestra, ಹೌದು ಹೌದು. ಅದರಲ್ಲಿ ಆ ವೈಲಿನ್ ರನ್ಸು ಅವೆಲ್ಲ ಸೂಪರ್ ಆಗಿದೆ.
violin runs.
ಸೊ ಯಾವ ಹಾಡು ಕಮ್ಮಿ ಇಲ್ಲ ಇಡೀ ಎಕ್ಸ್ಕ್ಯೂಸ್ ಮೀ ಆಲ್ಬಮ್. ನನಗೊಂದು ಕೊರತೆ ಏನು ಇತ್ತು ಅಂದ್ರೆ, 100ಕ್ಕೆ 99 ಜನ ನಿನ್ಗೆ ಸ್ಟೇಟ್ ಅವಾರ್ಡ್ ಬರುತ್ತೆ ಈ ಹಾಡಿಗೆ, ಬ್ರಹ್ಮ ವಿಷ್ಣು ಶಿವ ಹಾಡಿಗೆ ಸ್ಟೇಟ್ ಅವಾರ್ಡ್ ಬರುತ್ತೆ, ಮ್ಯೂಸಿಕ್ ಡೈರೆಕ್ಟರ್ಗೆ ಅವಾರ್ಡ್ ಬರುತ್ತೆ ಅಂದ್ರು. ಯಾಕೆ ಬರ್ಲಿಲ್ಲ ಅಂತ ಇವತ್ತಿಗೂ ಗೊತ್ತಾಗಿಲ್ಲ ನನಗೆ.
ನನಗೂ ಫಿಲ್ಮ್ ಫೇರ್ ಬರ್ತದೆ.
ಬಟ್ ಇವತ್ತಿಗೂ ಆ ಹಾಡುಗಳು ಅಷ್ಟು ದೊಡ್ಡ ಹಿಟ್ ಆಗಿದೆಯಲ್ಲ, ಅದಕ್ಕಿಂತ ದೊಡ್ಡ ಪ್ರಶಸ್ತಿ ಇನ್ಯಾವುದು ಇರ್ಲಿಕ್ಕಿಲ್ಲ.
See, Excuse Me is a memory for many people. Excuse Me film ran and music became super duper hit. That is alive even today. <clears throat> But more than that, Excuse Me has become part of the life in the people. Means many people, they made it as their own songs like that. So that lived forever. <laughs> With at least 2-3 songs, we can say Brahma Vishnu and Preetsi Anta Prana, Preetiyake Bhoomi
ಪ್ರೀತಿ ಅಂತ ಪ್ರಯಾಣ ಪ್ರಾಣ ತಿನ್ನೋ, ಪ್ರೀತಿಯ ಭೂಮಿ ಮೇಲಿದೆ, and bit songs, bit songs ಅವೆಲ್ಲ.
bit songs, yeah. And some mass songs like we have to discuss about Rodigili Radhika.
Rodigili Radhike sir, I have acted in that song also.
<laughs> Yeah.
ಇವಾಗ್ಲೂ ಮೀಮ್ಸ್ ಮಾಡ್ತಾರಲ್ಲ, ಅದ್ರಲ್ಲಿ ನಂದೊಂದು ಲೈನ್ ಇದೆ, ಏ ಅವ್ನ್ ಬಾಯಿಗೋಸಿ ನೀರ್ ಬಿಡ್ರಲ್ಲ ನಿಗಿರ್ಕೊಂಡ್ಬಿಟ್ಟಾನು ಅಂತ ಒಂದ್ ಲೈನ್ ಬರುತ್ತೆ. ಅದನ್ನ ಇವತ್ತಿಗೂ ಕೂಡ ಮೀಮ್ಸ್ ಅಲ್ಲಿ ಹಾಕ್ತಾರೆ, ಕಟ್ ಮಾಡಿ ಯಾವ್ದೋ ವಿಷಯಕ್ಕೆ ಅದನ್ನ ಕನೆಕ್ಟ್ ಮಾಡ್ತಾರೆ. ರೋಡಿಗಿಳಿ ರಾಧಿಕಾ ಅದು ಆಕ್ಟ್ ಮಾಡಿದೇನ, ಮಾಸ್ ಸಾಂಗ್. ಈ ಹಾಡಿನ ಫ್ಯಾಮಿಲಿ ಒಳಗಡೆ ಇರ್ಬೇಕು. ಇದು ನನಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಏನಂದ್ರೆ, ಮಾಸ್ ಸಾಂಗ್ ಅಂದ ತಕ್ಷಣ ನೀವು you can ಏನು ಬೇರೆ ಮಾಡ್ಬೋದಿತ್ತು, ಬಟ್ ಆ ಸಾಂಗ್ ಹೆಂಗಿದೆ ಅಂದ್ರೆ ಈ ಆಲ್ಬಮ್ ಒಳಗಡೆನೆ ಇದೆ. ಅದು ಕೇಳಿದ್ರೆ ಇದೇನು ತೀರಾ ಬೇರೆ ಇದು ಅಂತ ಅನ್ಸಲ್ಲ ಆ ಹಾಡು ಒಳಗಡೆ. ಅದ್ರ ಬಗ್ಗೆ ಹೇಳಿ ಸರ್ ನೀವೇ.
I should thank Guru first. ಯಾಕೆಂದರೆ ಗುರುಕಿರಣ್ ಅವರು ಈ ಸಾಂಗಲ್ಲಿ ವಾಯ್ಸ್ ಕೊಟ್ಟಿದ್ದಾರೆ.
ವಾಯ್ಸ್ ಇದೆ, ವಾಯ್ಸ್ ಕೊಟ್ಟು
So it was group voice, Guru sir, ನಾನು, ನೀವು ಎಲ್ಲ,
ಹೌದೌದು, ನಾನು ಆ ಕೋರಸ್ ಎಲ್ಲ ಆಡಿದ್ದೀನಿ ನಾನು. Yes
that was a very, I remember this Rodigili Radhika more than other songs because we had lot of fun recording this song with the voices and all.
correct, ಹೌದು.
That's why this song has got lot of memories for me, because Guru Kiran, he's like Mani Sharma here.
Yes sir, yes.
And he has seen all the peaks. He was in the peak when we were recording this.
We started.
Because of the love, friendship, he came and he sang lines, and that is something I really loved, the way he accepted that.
Yes. Sang some lines.
We met first time in Filmfare Awards.
Film
There first time we met when I got my first Filmfare for Nuvvu Nenu.
Then second time also, when I was getting Santosham, then also we met. Then while doing Excuse Me, we became friends, very close friends, family friends. That is one of the, Excuse Me has given me a very good writer friend like you, and Excuse Me has given me a very good director, Prem, like director like Prem, and also a very good friend, Guru Kiran, to me. That's why I remember Excuse Me forever.
Kannada people will remember Excuse Me forever, especially for the great music and lyric.
For our combo.
Yes, sir.
<laughs>
ಹಸಿರನು ಕಾಯಲು ಹಸಿರನು ನೀಡಿದ.
Ta-na-na-na-na-na-na. Na-na-na-na-na-na-na. Ta-na-na-na-na-na.